ನೊಂದವರಿಗೆ ನ್ಯಾಯ ಕೊಡಿಸಲು ಸದಾ ಸಿದ್ಧ ನಿಮ್ಮ RK22 news Kannada. ಸರ್ಕಾರಿ ಕಚೇರಿಗೆ ಅಲೆದು ಬೇಸತ್ತಿದ್ದೀರಾ? ಪೊಲೀಸರ ದಬ್ಬಾಳಿಕೆಗೆ ಬೆದರಿದ್ದೀರಾ? ಅಥವಾ ದಂಡಪಿಂಡ ಪುಡಾರಿಗಳಿಗೆ ಹೆದರಿದ್ದೀರಾ? ನಿಮ್ಮ ಸಮಸ್ಯೆ ಯಾವುದೇ ಇದ್ರೂ ನಮ್ಮೊಂದಿಗೆ ಹಂಚಿಕೊಳ್ಳಿ, ಹೆದರಬೇಡಿ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯಿಂದ 79ನೇ ಸ್ವಾತಂತ್ರ್ಯೋತ್ಸವದ ನಿಮಿತ್ತ ಹಾಗೂ ಪತ್ರಿಕಾ ದಿನಾಚರಣೆಯನ್ನು ಐತಿಹಾಸಿಕವಾಗಿ ಆಚರಿಸಲಾಯಿತು. ತಾಲೂಕಿನ ವಿವಿಧ ಗ್ರಾಮಗಳ 85 ವಿದ್ಯಾರ್ಥಿಗಳಿಗೆ ಶಾಲಾ ಕಿಟ್ ಹಾಗೂ ರೈತರಿಗೆ ಸಸಿ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಜಿಟಿ ಗ್ರೂಪ್ ವತಿಯಿಂದ ಸ್ಕೂಲ್ ಬ್ಯಾಗ್, ಧ್ವನಿ ಸಂಘಟನೆಯಿಂದ ನೋಟ್ಬುಕ್ 12, ಪೆನ್ ಒಂದು ಬಾಕ್ಸ್, ಕಂಪಾಸ್ ಒಂದು, ಸೀಸ್ ಒಂದು ಬಾಕ್ಸ್, ಎಕ್ಸಾಮ್ ಪ್ಯಾಡ್ ಒಂದು ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಅಭಿನವ ಮಂಜುನಾಥ ಮಹಾಸ್ವಾಮಿಗಳು, ಉದ್ಘಾಟಕರಾಗಿ ಮಾಜಿ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿ ನಿರ್ದೇಶಕರು ಶ್ರೀ ಸುರೇಶ್ ಗುರಪ್ಪ ತಳವಾರ್ ಹಾಗೂ ಮಹಾವೀರ ಶಿಕ್ಷಣ ಸಂಸ್ಥೆ, ಮಹಾವೀರ ಉದ್ಯೋಗ ಸಮೂಹ ಸಂಸ್ಥೆ ಅಧ್ಯಕ್ಷರಾದ ಶ್ರೀ ಮಹಾವೀರ್ ನೀಲಜ್ಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರತಿಭಾ ಪಾಟೀಲ್, ತಾಲೂಕಾ ಪಂಚಾಯತ್ ಇಂಜಿನಿಯರ್ ಶಶಿಧರ್ ಬೂಸಗೋಳ್, ಗುತ್ತಿಗೆದಾರರು ಶಂಕರ್ ಗುಡಿಸಿ, ಅಧ್ಯಕ್ಷತೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರು ಡಾಕ್ಟರ್ ರವಿ ಬಿ ಕಾಂಬ್ಳೆ, ರೈತ ಸಂಘಟನೆಯ ಪ್ರಧಾನ ಕಾರ್ಯದರ್ಶಿ ಗೋಪಾಲ್ ಮರಬಸನ್ನವರ್, ರೈತ ಸಂಘಟನೆಯ ತಾಲೂಕಾ ಅಧ್ಯಕ್ಷ ಸಂಜು ಹಾವನ್ನವರ್, ಸದಾಶಿವ್ ಕಾಂಬ್ಳೆ, ಶ್ರೀಕಾಂತ್ ತಳವಾರ್, ಬಾಹುಸಾಹೇಬ್ ಪಾಂಡ್ರೆ, ಶಶಿಶೇಖರ್ ದಾಮನೆಮಠ್, ಜಿಲ್ಲಾ ಕಾರ್ಯದರ್ಶಿ ಶಿವಾಜಿ ಬಾಳೇಶ್ಗೋಳ್, ಜಿಲ್ಲಾ ಗೌರವಾಧ್ಯಕ್ಷರು ಶ್ರೀಕಾಂತ್ ಚೌಗ್ಲಾ, ಜಿಲ್ಲಾ ಉಪಾಧ್ಯಕ್ಷರು ಗಂಗಾಧರ್ ಶಿರ್ಗಾವಿ, ತಾಲೂಕಾ ಗೌರವಾಧ್ಯಕ್ಷರು ರಮೇಶ್ ತಳವಾರ್, ತಾಲೂಕಾ ಅಧ್ಯಕ್ಷರು ಸುನಿಲ್ ಲಾಳ್ಗೆ, ತಾಲೂಕು ಉಪಾಧ್ಯಕ್ಷರು ಸಂತೋಷ್ ಪಾಟೀಲ್, ಕಾರ್ಯದರ್ಶಿ ಶಾಂತಿನಾಥ್ ಮಗ್ದುಮ್, ಖಜಾಂಚಿ ಮಹಾಂತೇಶ್ ಬೇವಿನಕಟ್ಟಿ, ಮೊಹಮ್ಮದ್ ಆರಿಫ್ ಪಠಾಣ್, ವಿನಾಯಕ್ ಚೌಗ್ಲಾ, ಅನೀಶ್ ಯರ್ನಾಳ್, ಶಿವು ಮಾಳ್ಕರಿ, ಸದಾನಂದ್ ಎಂಎಚ್ ಹಾಗೂ ತಾಲೂಕಿನ ವಿವಿಧ ಶಾಲೆಗಳಿಂದ ಬಂದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಮತ್ತು ಸಾರ್ವಜನಿಕರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಈ ಕಾರ್ಯಕ್ರಮವು ಯಶಸ್ವಿಗೊಳಿಸಲು ಸಹಕರಿಸಿದ ಮುಖಂಡರಿಗೆ ಹಾಗೂ ಸಂಘಟನೆಯ ಪದಾಧಿಕಾರಿಗಳಿಗೆ ಮತ್ತು ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದ ಮುದ್ದು ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ ಡಾಕ್ಟರ್ ರವಿ ಬಿ ಕಾಂಬ್ಳೆ. ವರದಿ ರಮೇಶ್ ತಳವಾರ್, RK22 news Kannada, Hukkeri.
ಸುಖವನ್ನೇ ನೀಡೆಂದು ಎಂದು ಕೇಳೆನು ನಾನು ರಾಘವೇಂದ್ರ.
ಮುಖ್ಯವಾಗಿ ನಮ್ಮ ಒಂದು ವಿಶೇಷತವಾಗಿ ಹೇಳ್ಬೇಕಂದ್ರೆ, ಈ ನೇರ ಮತ್ತು ದಿಟ್ಟ ಸುದ್ದಿಗಳು. ಕೆಲವೊಂದು ಜನ ಹೇಳ್ತಾರೆ, ಪತ್ರಕರ್ತರು ಇವತ್ತಿನ ದಿವಸ ಅಧಿಕಾರಿಗಳ ವಿರೋಧಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಸಂಘಟನೆ ಯಾವುದೇ ಅಧಿಕಾರಿಗಳ ಒಂದು ವಿರೋಧಿ ಅಲ್ಲ. ರೈತರ ಪರವಾಗಿ, ಸಾಮಾಜಿಕ ನ್ಯಾಯ ಒಡಿಸುವುದಕ್ಕಾಗಿ, ನೊಂದವರ ಪರವಾಗಿ. ಇವತ್ತಿನ ದಿವಸ ಮೂಲ ಉದ್ದೇಶ ಹೇಳ್ಬೇಕೆಂದ್ರೆ, ಬಡ ಶಾಲಾ ಮಕ್ಕಳಿಗೆ ಕಿಟ್ ವಿತರಣೆ ಮಾಡ್ತಕ್ಕಂಥದ್ದು ಮೊದಲನೆಯದು ಒಂದು ನಮ್ಮ ಸಂಘಟನೆಯ ಒಂದು ಗುರಿಯಾಗಿತ್ತು. ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ
ಬಗೆಹರಿಸಿದ್ದೇವೆ. ನಮ್ಮ ಸಂಘಟನೆಯ ಸದಸ್ಯರು ಹಾಗೂ ನಾವು ಈ ನಮ್ಮ ಭಾಗದ ಕೆಲವೊಂದು ಹಳ್ಳಿಗಳಲ್ಲಿ ನಡೆಯುತ್ತಿರುವಂತಹ ಕೆಲವೊಂದು ಅಗದಿ ಜಟಿಲವಾದಂತಹ ಸಮಸ್ಯೆನ ಕೂಡ ನಾವು ಬಗೆಹರಿಸುವಂತಹ ಪ್ರಯತ್ನ ಮಾಡಿದೆವು. ಒಂದು 100 ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಒಂದು 100 ಸಮಸ್ಯೆ ಬಗೆಹರಿಸಿದಾಗ ಒಂದು ಸುದ್ದಿ ಮಾಡಿದ್ದೇವೆ. ಈ ರೀತಿ ನಮ್ಮ ಸಂಘಟನೆ ದಾಪುಗಾಲಾಡ್ತಾ ಇದೆ. ಇಂತಹ ಕಾರ್ಯಕ್ರಮಗಳ ಮೂಲಕ ಇವತ್ತು ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ ನಂತರ ಕಾರ್ಯಕ್ರಮದ ಖರ್ಚು ವೆಚ್ಚಗಳ ಬಗ್ಗೆ ಕೆಲವು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ಸುರೇಶನಾಥ್ ಅವರು ಹೇಳಿದ್ರು, ಯಾವುದಕ್ಕೂ ಏನ್ ಹೆದರಾಕ್ ಹೋಗ್ಬೇಡ್ರಿ, ಏನೋ ಕಟ್ಟ ಕಡಿಮೆ ಇದ್ರು ನಾವು ಅದೇ ಹೋಗಿ ತಲೆ ಕೆಡಿಸ್ಕೋಬೇಡ್ರಿ, ಬ್ಯಾಗದವ್ರ ಒಂದು ಹೊರೆ ಹತ್ಕೊಂಡು ಇವತ್ತ ನಾವು ಬುಕ್ ಅವು ಇವು ಕೊಡುವಂತಹ ಪ್ರಯತ್ನ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇವೆ. ಟೈಮ್ ಆಗಿದೆ, ಊಟ ಬಂದಿದೆ, ಊಟದ ವ್ಯವಸ್ಥೆ ಇದೆ, ಇನ್ನೂ ಕಾರ್ಯಕ್ರಮ ಇದೆ. ನಾ ಹೆಚ್ಚಿಗೆ ಮಾತಾಡಲ್ಲ, ಮಾತಾಡಕ್ಕೂ ಬರಂಗಿಲ್ಲ. ಎಲ್ಲರಿಗೂ ನಮಸ್ಕಾರಗಳು.
ಬಂದ ನಂತರ ಒಂದು ಹೊಸ ಕ್ರಾಂತಿಯೇ ತಯಾರಾಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರ ಅಭಿನವ ಮಂಜುನಾಥ ಸ್ವಾಮಿಗಳು ಕಾರ್ಯಕ್ರಮ ಬರ್ತಾರ, ಅವ್ರು ಮಾತಾಡ್ತಾರ ಅಂತಂದ್ರ ಅದನ್ನ ಕೇಳಾಕನ ಕೆಲವು ಜನ ಉತ್ಸುಕರಾಗಿರ್ತಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಅವರ ಪಾದಾರವಿಂದಗಳಲ್ಲಿ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಕಾರ್ಯಕ್ರಮದಲ್ಲಿ ಮಹಾವೀರಣ್ಣ ನೆಲಜಿಗೆ ಅವರಿದ್ರು, ಅವರು ಯಾವುದೋ ಒಂದು ಕಾರ್ಯಕ್ರಮ ಹೋಗಿದ್ದಾರೆ. ಅದೇ ರೀತಿ ರೈತ ಸಂಘದ ಇಬ್ಬರು ಮುಖಂಡರು ಭಾಗವಹಿಸಿದ್ದಾರೆ, ಪಾಂಡೆ ಅವರಿದಾರ, ಧ್ವನಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ರವಿ ಕಾಂಬ್ಳೆ ಅವರಿದಾರ, ನಮ್ಮ ತಳವಾರ ಅವರಿದಾರ, ನಮ್ಮೆಲ್ಲ ಹಿರಿಯರಾದಂಥ ಮಯೂರಣ್ಣ ತಳವಾರ ಅವರಿದಾರ. ಕಾರ್ಯಕ್ರಮದಲ್ಲಿ ಬಹಳಷ್ಟು ವಿವಿಧ ಹಳ್ಳಿಗಳಿಂದ ಶಾಲಾ ಮಕ್ಕಳು ಹಾಗೂ ರೈತರು ಭಾಗವಹಿಸಿದರೆ. ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನ ಆಡಬಯಸುತ್ತೇನೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರಾದಂಥ ರವಿ ಕಾಂಬ್ಳೆ ಅವರ ಕಾರ್ಯಕ್ರಮ ಅಂತಂದ್ರೆ ಒಂದು ವಿನೂತನ ಕಾರ್ಯಕ್ರಮ ಆಗಿರ್ತದೆ. ಎಲ್ಲರೂ ಪ್ರೆಸ್ ಕಾರ್ಯಕ್ರಮ ಅಂತಂದ್ರೆ ಏನಂದ್ರೆ, ಒಳ್ಳೊಳ್ಳೆ ಮಾತಾಡೋರು ಕರೆಸಿ ಏನೇನೋ ಏನೇನೋ ಬೇರೆ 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 ಕಾರ್ಯಕ್ರಮಗಳು ಮಾಡ್ತಿರ್ತಾರೆ. ಆದ್ರೆ ರವಿ ಕಾಂಬ್ಳೆ ಅವರು ಇವಾಗ ಈ ವರ್ಷದಿಂದ ಈ ಮಕ್ಕಳಿಗೆ ಕಿಟ್ ವಿತರಣಾ ಕಾರ್ಯಕ್ರಮದಿಂದ ಈ ಮಕ್ಕಳ ಎಜುಕೇಶನ್ ಪ್ರೋತ್ಸಾಹ ನೀಡುವಂತ ಕಾರ್ಯಕ್ರಮ ಈ ನಮ್ಮ ಧ್ವನಿ ಸಂಘಟನೆಯವರು ನಡೆದ. ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ಇಂಥ ಕಾರ್ಯಕ್ರಮಗಳಾಗಬೇಕು. ರೈತರಿಗೆ ಸಸಿ ಕೊಡೋದಾಗಿರ್ಬೋದು, ಮಕ್ಕಳಿಗೆ ಶಾಲಾ ಕಿಟ್ಗಳ ವಿತರಣೆಗಳಾಗಿರ್ಬೋದು, ಇವೆಲ್ಲ ಕಾರ್ಯಕ್ರಮಗಳ ಅವಿಸ್ಮರಣೀಯ ಕಾರ್ಯಕ್ರಮಗಳಿವು. ಯಾಕಂದ್ರೆ ಮಕ್ಕಳಿಗೆ ನಾವು ಪ್ರೋತ್ಸಾಹ ಕೊಟ್ಟಂಗೆ. ಅದು ಎಷ್ಟು ಮೌಲ್ಯದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅವರನ್ನು ಕರೆದ ಈ ಸ್ಟೇಜ್ ಅವ್ರನ್ನ ಕರೆಸಿ ಸತ್ಕರಿಸಿ ಈ ಸಲಕರಣೆಗಳನ್ನ ಏನ್ ಕೊಡ್ತೇವಲ್ಲ, ಅವ್ರ ಎಜುಕೇಶನ್ಗೆ ಪ್ರೋತ್ಸಾಹ ಮಾಡಿದರು. ಈ ಒಂದು ರವಿ ಕಾಂಬ್ಳೆ ಇರ್ತಕ್ಕಂಥ ಎಲ್ಲಾ ಟೀಮ್ ಒಂದೊಂದು ನಮ್ಗೆ ಇದಾರೆ. ಅವರೆಲ್ಲರೂ ಎಲ್ಲರೂ ಒಂದೊಂದು ನಮ್ಗೆ ಇದಾರೆ. ಒಂದೊಂದು ಒಂದೊಂದು ಅದೇನಂತಾರಲ್ಲ, ಆರಿಸಿ ಕೂಡ್ಸಿದ್ರಪ್ಪ ಅನ್ನೋ ರೀತಿಯಿಂದ ಎಲ್ಲರೂ ಇವ್ರು ಬರ್ತಾರಪ್ಪ ಅಂತಂದ್ರೆ ಏನೋ ಒಂದು ವಿಶೇಷ ಇತ್ತು ಅನ್ನೋಂಗ ಹುಕ್ಕೇರಿ ತಾಲೂಕಿನ ವಾತಾವರಣ ಕ್ರಿಯೇಟ್ ಮಾಡ್ಯಾರ. ಹಂಗ ಬಹಳಷ್ಟು ಎಲ್ಲರೂ ಕೂಡ್ಕೊಂಡ ಇಂಥ ಕಾರ್ಯಕ್ರಮಗಳು ಏನ್ ಮಾಡ್ತಾರಲ್ಲ, ಇದು ಬಹಳಷ್ಟು ಒಳ್ಳೆ ಕಾರ್ಯಕ್ರಮ. ಇನ್ನ ಸಮಾಜ ನಿಮ್ಮ ಮ್ಯಾಲ ಬಹಳಷ್ಟು ವಿಶ್ವಾಸ ಇಟ್ಕೊಂಡಿರ್ತೈತಿ. ಪತ್ರಕರ್ತತ್ವ ಅಂದ್ರೆ ನಿಮ್ಮನ್ನ ನೋಡುವ ದೃಷ್ಟಿನೇ ಬೇರೆ ಇರ್ತೈತಿ. ನಮಗೆ ಯಾರು ನಾವು ಪೊಲೀಸ್ ಸ್ಟೇಷನ್ ಹೋಗ್ತೇವಪ್ಪ ಅಂದ್ರೆ ನಮ್ಗೆ ಯಾರು ಹೆದರುದಿಲ್ಲ. ಆಫೀಸರ್ ನಾವು ಹೋಗ್ತೇವೆ, ಯಾರು ಹೆದರುದಿಲ್ಲ. ನೀವು ಬರ್ತೇನೆ ಅಂದ್ರೆ, ಏಪ್ಪ ಪ್ರೆಸ್ ರಿಪೋರ್ಟರ್ ಬಂದಾರ, ನಾವ್ ಏನಂತ ಕರೆಕ್ಟ್ ಆಗಿ ಹೇಳ್ಬೇಕು, ಅವ್ರಿಗೆ ಕರೆಕ್ಟ್ ಮಾಹಿತಿ ಕೊಡಬೇಕು ಅಂತೇಳಿ ಎಲ್ಲ ಹೆದರ್ತಾರೆ. ಅದಕ್ಕೆ ನಿಮ್ಮ ಮೇಲೆ ಬಹಳಷ್ಟು ಒಂದು ದೊಡ್ಡ ಜವಾಬ್ದಾರಿ ಐತಿ. ಆ ಜವಾಬ್ದಾರಿಯನ್ನ ನೀವು ಬಹಳ ನಿಯತ್ತಾಗಿ ಮಾಡಬೇಕು. ಅದ್ರ ಜೊತೆಗೆ ಜನರಿಗೆ ಅದನ್ನ ನ್ಯಾಯನ ಒದಗಿಸಿಕೊಡ್ಬೇಕು. ಒಂದ್ ಕಡೆ ಹೇಳ್ತಾರ, ರವಿ ಕಾಣದನ್ನು ಕವಿ ಕಂಡ, ಕವಿ ಕಾಣದನ್ನು ಪತ್ರಕರ್ತ ಕಂಡ. ಅಂದ್ರೆ ನೀವು ಸೂಕ್ಷ್ಮವಾಗಿ ಅಲ್ಲಿ ಯಾವ್ದೋ ಒಂದು ಏನ ಸಮಸ್ಯೆ ಇರ್ತೈತಿಲ್ಲ, ಅದ್ರ ಜಾಗ ಹೋಗಿ ನೀವು ನೋಡ್ತೀರಿ, ನಿಮ್ಗೆಲ್ಲದ್ರ ಬಗ್ಗೆ ಮಾಹಿತಿ.
ಇರ್ತೈತಿ. ಆ ಮಾಹಿತಿಯನ್ನು ತೆಗೆದುಕೊಂಡ ನೀವು ಜನರಿಗೆ ಅದನ್ನ ಒದಗಿಸಿದ್ರೆ ಜನ ನಿಮ್ಮನ್ನ ಬಹಳಷ್ಟು ಜನರಿಗೆ ಶ್ರೀಮಂತರಿಗೆ ಅವ್ರಿಗೆ ಬಹಳಷ್ಟು ಆಸರೆಗಳಿರ್ತಾವ. ಆದ್ರೆ ಸಮಾಜದಲ್ಲಿರ್ತಕ್ಕಂಥ ತುಳಿತಕ್ಕೊಳಗಾದವರಿಗೆ, ಬಡವರಿಗೆ, ನಿರ್ಗತಿಕರಿಗೆ ಆಶ್ರಯ ಯಾರು ಇದ್ರ, ಯಾರಾದ್ರೂ ನ್ಯಾಯ ಸಿಗ್ಬೇಕಂದ್ರ ಅದು ನಿಮ್ಮಂತ ಪತ್ರಕರ್ತರಿಂದ ಮಾತ್ರ ಸಾಧ್ಯ ಇದೆ. ಆ ಕೆಲಸವನ್ನ ರವಿ ಅವರು ತಮ್ಮ ತಂಡವನ್ನು ಕಟ್ಟಿಕೊಂಡ ನಿರ್ಗತಿಗೆ, ಬಡವರಿಗೆ ನ್ಯಾಯ ಒದಗಿಸುವನ್ನ ಕೆಲಸ ಮಾಡಲಿ. ನಿಮ್ಮ ಜೊತೆಗೆ ಬಹಳಷ್ಟು ಸ್ಟೇಜ್ ಮೇಲೆ ಯಾರದಲ್ಲ, ಇವೆಲ್ಲರೂ ಕುತ್ಕೊಂಡು ನಾನು ಹಿಡ್ಕೊಂಡನ ನಿಮ್ ಜೊತೆ ನಾವು ಇರ್ತೇವೆ. ಸಮಾಜದಾಗ ಒಳ್ಳೆ ಕೆಲಸ ಮಾಡುವಂತ ಕಾರ್ಯದಲ್ಲಿ ತಾವೆಲ್ಲ ಮುಂದುವರಿಯುತ್ತೆ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಆಚಾರ, ಅಲ್ಲಿ ನಡೀತಕ್ಕಂಥ ಅಪಪ್ರಚಾರ ಇತ್ಯಾದಿಗಳಿಗೆ ಕೂಗನ್ನು ಕೊಡ್ತಕ್ಕಂಥ, ಫುಲ್ ಸ್ಟಾಪ್ ಅನ್ನ ಇಡ್ತಕ್ಕಂಥ ವ್ಯವಸ್ಥೆ ಅದು ಕೇವಲ ಪತ್ರಿಕಾ ಮಾಧ್ಯಮವರಿಂದ ಆಗ್ತದೆ. ಅದಕ್ಕೆ ಅವ್ರಿಗೆ ಏನಂತ ಕರೆದಿವಿ ಅಂತಂದ್ರೆ, ಸಮಾಜವನ್ನ ತೂಗುವ ತಕ್ಕಡಿಯ ಮಧ್ಯದಲ್ಲಿರುವ ಮುಳ್ಳಂತ ಹೇಳಿ ಮಾಧ್ಯಮದವರನ್ನು ಕರೆದಿದ್ದೇವೆ. ಅದಕ್ಕೆ ಮಾಧ್ಯಮ ಅಂತಂದ್ರೆ ಮಧ್ಯ ಇರ್ತಕ್ಕಂಥವರು. ಮಾಧ್ಯಮ ಅಂದ್ರೆ ಮಧ್ಯ. ಯಾರ ಮಧ್ಯ? ಸತ್ಯ ಅಸತ್ಯದ ಮಧ್ಯೆ, ಧರ್ಮ ಅಧರ್ಮದ ಮಧ್ಯೆ, ಸರಿ ತಪ್ಪುಗಳ ಮಧ್ಯೆ, ಸಮಾಜ ಭಾವುಕರ ಮಧ್ಯೆ, ಮೆರೆಯುವವನ ಅಳುವವನ ಮಧ್ಯೆ, ದೇಶ ರಾಜ್ಯದ ಮಧ್ಯೆ, ದೇಶ ರಾಷ್ಟ್ರದ ಮಧ್ಯೆ. ಒಟ್ಟಿನ ಮೇಲೆ ಹೇಳಬೇಕು ಅಂತಂದ್ರೆ ಎಲ್ಲವನ್ನ ಪರಿಗಣಿಸಿ, ಎಲ್ಲವನ್ನ ವಿಚಾರಿಸಿ, ವಿಚಾರಿಸಿ, ಸಾಧಿಸಿ, ಶೋಧಿಸಿ, ಸೋಸಿ ನಮಗೆ ಸತ್ಯವನ್ನ ಕೊಡ್ತಕ್ಕಂಥ ಒಂದು ಒಳ್ಳೆಯ ಅಪ್ರಮಾಣವಾಗಿರ್ತಕ್ಕಂಥ ಕಾಯಕವನ್ನ ಯಾರಾದ್ರೂ ಮಾಡ್ತಾ ಇದ್ರೆ ಈ ದೇಶದೊಳಗೆ ಅದು ಮಾಧ್ಯಮ, ಪತ್ರಿಕಾ ಮಾಧ್ಯಮದವರು ಅಥವಾ ಮಾಧ್ಯಮದಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಎಲ್ಲರೂ ಕೂಡ. ಆ ನಿಟ್ಟಿನೊಳಗೆ 2022ರಲ್ಲಿ, ಕಳೆದ ಒಂದು 3-4 ವರ್ಷದ ಹಿಂದೆ ಈ ಧ್ವನಿ ನಮ್ಮ ಹುಕ್ಕೇರಿಗೆ ಬಂತು. ಡಾಕ್ಟರ್ ರವಿ ಕಾಂಬಳಿ ಅವರ ನೇತೃತ್ವದಲ್ಲಿ, ಅವರ ಸಾಹಿತ್ಯದಲ್ಲಿ ಒಂದು ಸಂಘಟನೆ ನಿರ್ಮಾಣಗೊಂಡಿತು. ಎಂತಹ ಸಂಘಟನೆ ಅಂತಂದ್ರೆ, ಇಂಪ್ಯಾಕ್ಟ್ ನ್ಯೂಸ್ಗಿಂತ ಎಕ್ಸಾಕ್ಟ್ ನ್ಯೂಸ್ ಕೊಡ್ತಕ್ಕಂಥ ವ್ಯವಸ್ಥೆಗೆ ಬಂದ್ರು. ಎಕ್ಸ್ಕ್ಲೂಸಿವ್ ನ್ಯೂಸ್ಗಿಂತ ಎಕ್ಸಾಕ್ಟ್ ನ್ಯೂಸಿಗೆ ಬಂದ್ರು. ಅಷ್ಟೇ ಅಲ್ಲ, ಹೀಗೂ ಇರಬಹುದಾ ಅನ್ನುವ ಪ್ರಶ್ನಾರ್ಥಕ ಆ ಮಾತಿನಿಂದ ಹೀಗೆ ಇದೆ ಅಂತಕ್ಕಂಥ ಸತ್ಯವನ್ನ ಬಿಚ್ಚಿ ತೋರಿಸಿರ್ತಕ್ಕಂಥ ಮಾಧ್ಯಮದವರು ಯಾರಾದ್ರೂ ಇದ್ರೆ ಅದು ಕರ್ನಾಟಕ ಕಾರ್ಯನಿರತ ಪತ್ರಿಕಾ ಧ್ವನಿ ಅಂತಕ್ಕಂಥದನ್ನ ಅಭಿಮಾನ ಹೇಳ್ಕೊಳ್ಬೇಕಾಗ್ತದೆ. ಅವರ ಮೇಲೆ ಎಷ್ಟೋ ದಾಳಿಗಳು ಅಥವಾ ಅವರನ್ನ ಎಲ್ಲ ರೀತಿಯಿಂದ ವ್ಯವಸ್ಥೆ. ಯಾವ ಕಲರ್ ಪೆನ್ ಇದು? ಬ್ಲೂ ಕಲರ್, ಹೌದಿಲ್ಲ? ಹಾ, ಯಾಕೆ ನಿಮಗೆ ಬ್ಲೂ ಕಲರ್ ಕೊಟ್ರು? ಬರಿಯಕ್ ಕೊಟ್ರಲ್ಲ? ಬರೀಲಿಕ್ಕೆ ಕೊಟ್ಟಾರ, ಹೌದಿಲ್ಲ? ಏನ ಕಡೆ ಹೋಗ್ಯಾಕ ಕೊಟ್ಟಾರ? ಬರೀಲಿಕ್ಕೆ ಕೊಟ್ಟ. ಆದ್ರೆ ಅವರ ಭವಿಷ್ಯ ಬಹಳ ದೊಡ್ಡದದ, ಅವರ ದೂರದೃಷ್ಟಿಕೋನ ಬಹಳ ದೊಡ್ಡದದ. ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಹುಕ್ಕೇರಿ ಸಂಘಟನೆ ನಿಮಗೆ ಬ್ಲೂ ಕಲರ್ ಪೆನ್ ಕೊಟ್ಟೈತಲ್ಲ, ನಿಮಗೊಂದು ಒಳ್ಳೆ ಎಚ್ಚರಿಕೆ ಕೊಡ್ತಾ ಇದೆ, ಒಂದು ಒಳ್ಳೆ ಸಂದೇಶ ಕೊಡ್ತಾ ಇದೆ. ಏನು ಮಕ್ಕಳೇ, ಇವತ್ತು ನಮ್ಮ ತಾಲೂಕಿನ ಸುಮಾರು ಶಾಲಾ ಮಕ್ಕಳಿಗೆ ಇದ್ದೀರಿ, ನಮ್ಮ ಕ್ಷೇತ್ರದ ಶಿಕ್ಷಣಾಧಿಕಾರಿಗಳು ಕೂಡ ಬಂದು ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಹೋಗ್ಯಾರ. ಆದ್ರೆ ನಿಮಗೆ ಬಹಳ ದೊಡ್ಡ ದೂರ ದೃಷ್ಟಿಕೋನದೊಂದಿಗೆ ಈ ಸಂಘಟನೆ ಪೆನ್ ಕೊಟ್ಟದ, ಯಾಕೆ ಕೊಟ್ಟದ ಅನ್ನೋದನ್ನ ಅರ್ಥ ಮಾಡ್ಕೊಡ್ರಿ. ಇವತ್ತು ಯಾರು ಯಾರು ಈ ನೀಲಿ ಇಂಕಿನ ಪೆನ್ನಿನೊಂದಿಗೆ ನಿಮ್ಮ ಭವಿಷ್ಯವನ್ನ ಪುಸ್ತಕದಲ್ಲಿ ಬರ್ಲಿಕ್ಕೆ ಹತ್ತಿರೋ ಅಥವಾ ಬುಕ್ಕಿನೊಳಗೆ ಬರ್ಲಿಕ್ಕೆ ಹತ್ತಿರಲ್ಲ, ಅದೇ ಮಕ್ಕಳು ಒಂದು ದಿವಸ ಆ ನೀಲಿ ಇಂಕಿನ ಪೆನ್ ಇರುವ ಆ ಪಾಕೆಟ್ ಒಳಗ ಹಸಿರು ಕಲರಿನ ಪೆನ್ ಬರ್ಲಿ ಅಂತಕ್ಕಂಥ ದೂರದೃಷ್ಟಿಯೊಂದಿಗೆ ಈ ಕಾರ್ಯವನ್ನು
ಸಾಧಿಸಲಾಗುವುದು. ಪ್ರಯತ್ನಿಸುವುದರಿಂದ ನಷ್ಟವೇನಿದೆ? ಗೆದ್ದರೆ ಸಂತೋಷವಾಗುತ್ತದೆ, ಸೋತರೆ ಅನುಭವ ಸಿಗುತ್ತದೆ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದು ಇಲ್ಲಿ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲು ಸೇರಿದ್ದೇವೆ. ಈ ಪತ್ರಿಕಾ ದಿನಾಚರಣೆಯನ್ನು ಜುಲೈ 1ರಂದು ಆಚರಿಸಲಾಗುತ್ತದೆ. ಕನ್ನಡ ಪತ್ರಿಕೆಗಳ ಉಳಿವಿಗಾಗಿ ಮತ್ತು ಜನಸಾಮಾನ್ಯರಿಗೆ ಅದನ್ನು ಅರಿವು ಮೂಡಿಸುವುದಕ್ಕಾಗಿ ಈ ತಾಲೂಕಾ ಪಂಚಾಯತಲ್ಲಿ ಅಳವಡಿಸಲಾಗಿದೆ.
ಆನಂದ್ MA, Anish Sharma ಈ ಒಂದು ಎಲ್ಲ ಸದಸ್ಯರಲ್ಲಿ ತಾಲೂಕು ಒಂದು ಕಾರ್ಯನಿರ್ವಹಿಸ್ತಾ ಇದೆ. ಇನ್ನು ಮುಖ್ಯವಾಗಿ ನಮ್ಮ ಒಂದು ವಿಶೇಷತವಾಗಿ ಹೇಳ್ಬೇಕಂದ್ರೆ ಈ ನೇರ ಮತ್ತು ದಿಟ್ಟ ಸುದ್ದಿಗಳು. ಕೆಲವೊಂದು ಜನ ಹೇಳ್ತಾರೆ ಪತ್ರಕರ್ತರು ಇವತ್ತಿನ ದಿವಸ ಅಧಿಕಾರಿಗಳ ವಿರೋಧಿ ಅಂತ ಹೇಳ್ತಾರೆ. ಆದ್ರೆ ನಮ್ಮ ಸಂಘಟನೆ ಯಾವುದೇ ಅಧಿಕಾರಿಗಳ ಒಂದು ವಿರೋಧಿ ಅಲ್ಲ, ರೈತರ ಪರವಾಗಿ, ಸಾಮಾಜಿಕ ನ್ಯಾಯ ಒದಗಿಸೋದಕ್ಕಾಗಿ, ನೊಂದವರ ಪರವಾಗಿ. ಇವತ್ತಿನ ದಿವಸ ಮೂಲ ಉದ್ದೇಶ ಹೇಳ್ಬೇಕಂದ್ರೆ ಬಡ ಶಾಲಾ ಮಕ್ಕಳಿಗೆ ಕಿಟ್ ವಿತರಣೆ ಮಾಡ್ತಕ್ಕಂಥದ್ದು ಮೊದಲನೆಯದೊಂದು ನಮ್ಮ ಸಂಘಟನೆಯ ಒಂದು ಗುರಿಯಾಗಿತ್ತು. ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಒಂದು ನಮ್ಮ ಜಿಲ್ಲಾಧ್ಯಕ್ಷ ರವಿ ಕಾಂಬ್ಳೆಯವರು ಹಾಗೂ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂತಹ ಬಂಗ್ಲೆ ಮಲ್ಲಿಕಾರ್ಜುನ್ ಸರ್ ಅವರ ನೇತೃತ್ವದಲ್ಲಿ ಹೆಚ್ಚಿನ ಒಂದು ಕಾರ್ಯವನ್ನು, ಎರಡನೇದಾಗಿ ರೈತ ಸಂಘಟನೆಯ ಹಾಗೂ ರೈತರಿಗೆ ಸುದ್ದಿಗಳನ್ನ, ಇನ್ನೂ ಕೆಲವು ಹಲವಾರು ಯೋಜನೆಗಳನ್ನ ನಾವು ಹಾಕೊಂಡಿದ್ದೀವಿ. ಇವತ್ತಿನ ದಿವಸ ತಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸದಿಂದ ಇವತ್ತಿನ ದಿವಸ ಮುಖ್ಯವಾಗಿ ಹೇಳ್ಬೇಕೆಂದ್ರೆ ವೇದಿಕೆಯ ಮೇಲೆ ಇರ್ತಕ್ಕಂಥ ಸುರೇಶಣ್ಣ ತಳವಾರ್ ಸರ್ ಅವರಿಗೆ ಭೇಟಿಯಾದಾಗ ನಮ್ಮ ಸಂಘಟನೆಗೆ ಅತಿ ಒಂದು ಪ್ರೋತ್ಸಾಹವನ್ನ, ಅದೇ ರೀತಿ ಎಲ್ಲ ಸದಸ್ಯರು ಎಲ್ಲರೂ ಕೂಡ ಅತಿ ಒಂದು ಸಹಕಾರವನ್ನು ಕೊಟ್ಟಿದ್ದಾರೆ. ಇವತ್ತಿನ ಒಂದು ಕಾರ್ಯಕ್ರಮ ಅತಿ ಒಂದು ನಮ್ಮ ಮೂರ್ನಾಲ್ಕು ದಿನದಲ್ಲಿನೇ ಆಯೋಜನೆ ಮಾಡಿಕೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಹುಕ್ಕೇರಿ ತಾಲೂಕಿನಲ್ಲಿ ಯಾವುದೇ ನೊಂದವರ ಧ್ವನಿಯಾಗಿ ಪ್ರತಿಯೊಬ್ಬರ ಸಮಸ್ಯೆಗಳನ್ನ ನಿಭಾಯಿಸ್ತಕ್ಕಂತಹ ನಮ್ಮ ಎಲ್ಲ ಸಂಘಟನೆಯ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ, ನಮ್ಮ ನೇತೃತ್ವದಲ್ಲಿ ತಾಲೂಕಾ ಎಲ್ಲ ಸದಸ್ಯರು ಸದಾ ಹಗಲಿರುಳು ನಮ್ಮ ಹುಕ್ಕೇರಿ ತಾಲೂಕಿನ ಪ್ರತಿಯೊಂದು ಸಮಸ್ಯೆಗಳಿಗೆ ನಾವೆಲ್ಲರೂ ಎದೆಗೊಟ್ಟು ನಮ್ಮ ಒಂದು ಕುಟುಂಬವನ್ನು ಬಿಟ್ಟು ನಿಮ್ಮೆಲ್ಲರಿಗೆ ಒಂದು ಸಹಾಯವನ್ನು ನೀಡ್ತಕ್ಕಂಥ ಒಂದು ಶಪಥವನ್ನು ಇವತ್ತಿನ ದಿವಸ ಜಿಲ್ಲಾಧ್ಯಕ್ಷರ ಹಾಗೂ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೇವೆ. ಮುಖ್ಯವಾಗಿ ಯಾವುದೇ ಒಂದು ಸಮಸ್ಯೆ ನಮ್ಮ ಜಿಲ್ಲೆ
ನಾವು ಯಾವ ಧರ್ಮದ ವಿರೋಧಿ ಅಲ್ಲ.
ನಾವು ರಾಜಕೀಯ ಪಕ್ಷದ ರಾಜಕಾರಣಿಗಳ ಕೈಗೊಂಬೆ ಅಂತೂ ಮೊದಲೇ ಅಲ್ಲ. ಭ್ರಷ್ಟಾಚಾರ ವಿರೋಧಿಸುವುದೇ ನಮ್ಮ ವಾಹಿನಿಯ ಮುಖ್ಯ ಧ್ಯೇಯ. ಕಾನೂನಿನ ಚೌಕಟ್ಟಿನಲ್ಲಿ ನಮ್ಮ ಸುದ್ದಿ. ಯಾರು ಮಾಡದೇ ಇರುವ ಸುದ್ದಿ ನಿರ್ಭಯವಾಗಿ ನಮ್ಮ ವಾಹಿನಿಯಲ್ಲೇ. ನಮ್ಮ ನಡೆ ಭ್ರಷ್ಟಾಚಾರ ತಡೆ.